ಎಲ್ರಿಗೂ ನಮಸ್ಕಾರ. ಆ ಟಿ ಇ ಟಿ ಬಗ್ಗೆ ಹೊಸ ಅಪ್ಡೇಟ್ ಏನಾದರೂ ಬಂದಿದೆ ಅಂತ ಕೇಳ್ತಾ ಇದ್ದೀರಿ. ಅಫ್ಕೋರ್ಸ್ ಟಿ ಇ ಟಿ ಪರೀಕ್ಷೆ ಏನು ಎರಡು ಸಾವಿರದ ಇಪ್ಪತ್ತೈದರದ್ದು ಆನ್ಲೈನ್ ಒಳಗೆ ಆಗ್ತದೆ, ಹೊಸ ಅಪ್ಡೇಟ್ ಕೂಡ ಬಂದಿದೆ. ನೋಟಿಫಿಕೇಷನ್ಗೆ ಇನ್ನೇನು ಭಾಳ ದಿನ ಉಳಿದಿಲ್ಲ. ನೀವು ಅಂದ್ಕೊಂಡಿರೋ ಹಾಗೆ ನೋಟಿಫಿಕೇಷನ್ ಲೇಟ್ ಆಗಬಹುದು. ಮತ್ತು ಮೊದಲಿಗೆ G P S T R, H S T R ಪರೀಕ್ಷೆ ಆಗಿ ಟಿ ಇ ಟಿ ಆಗ್ತದೆ ಅಂತ ಏನಾದರೂ ಅಂದ್ಕೊಂಡಿದ್ದೆ, ದಯವಿಟ್ಟು ಅದೆಲ್ಲ ಸುಳ್ಳು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು. ಸೊ ಮೊದಲಿಗೆ ಟಿ ಇ ಟಿ ಪರೀಕ್ಷೆ ಆಗ್ತದೆ. ಟಿ ಇ ಟಿ ಪರೀಕ್ಷೆ ಆದ ನಂತರನೇ ಉಳ್ಕಿದಂತಹ ಎಲ್ಲ ಇವು ಏನು G P S T R, H S T R ಮತ್ತು ಕ್ರೈಸ್ ಶಾಲೆ ಒಳಗಡೆ ಆ, ಏನು ಕಾಲ್ಫಾರ್ಮ್ಸ್ ಆಗ್ತಾವೆ. ಸೊ ಅದಕ್ಕೋಸ್ಕರ ನಿಮ್ಮ ಈ ಫೋಕಸ್ ಏನಿರಬೇಕು, ಕನ್ಸಿಸ್ಟೆನ್ಸಿಯಿಂದ ಓದ್ತಾ ಇರಿ. ಯಾವುದೇ ಕಾರಣಕ್ಕೂ ಕೂಡ ನೀವು ಮಿಸ್ ಮಾಡೋಕ್ಕೆ ಹೋಗ್ಬೇಡ್ರಿ. ನಾನು ಈ- ಈ ಒಂದು ವಿಡಿಯೋ ಮಾಡ್ತಾ ಇರೋದು ಆ, ನಿಮ್ಮ ಒಂದು ಒಳ್ಳೆಯ ಹಿತದೃಷ್ಟಿಯಿಂದಾನೇ. ಸೊ ಇನ್ನೇನು ಒಂದರಿಂದ ಒಂದೂವರೆ ತಿಂಗಳ ಒಳಗಡೆ, ಅಂದರೆ ನಲವತ್ತೈದು ದಿನದೊಳಗೆ ನೋಟಿಫಿಕೇಷನ್ ಆಗುತ್ತೆ. ಸೊ ಅಂದರೆ ನವಂಬರ್ ಆ, ನಾವು ಮೊದಲ ವಾರ ಮತ್ತು ಎರಡನೇ ವಾರದೊಳಗಡೆ ನೋಟಿಫಿಕೇಷನನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ ಆ ಒಂದು ತಿಂಗಳೊಳಗೆ ನೋಟಿಫಿಕೇಷನ್ ಆದರೆ ನಮಗೆ ಡಿಸೆಂಬರ್ ತಿಂಗಳೊಳಗಡೆ ಆ, ನಂತರ, ಅಂದರೆ ಜನವರಿಗೆ ಜನವರಿ ಆ, ಏನು ಹದಿನೈದರ ನಂತರ ನಮಗೆ ಪರೀಕ್ಷೆ ಆಗ್ತದೆ. ಸೊ ಅದಕ್ಕೋಸ್ಕರನೇ ಟೈಮ್ ಭಾಳ ಇಲ್ಲ, ಸೊ ಫೋಕಸ್ ಮಾಡಿ. ಈಗ ಯಾರೆಲ್ಲ ಕೆಸೆಟ್ ಪರೀಕ್ಷೆಗೆ ಅರ್ಜಿಯನ್ನು ಹಾಕಿದ್ರು, ಸೊ ನೀವು ಕೆಸೆಟ್ ಪರೀಕ್ಷೆಗೆ ಒತ್ತು ಕೊಡ್ರಿ. ಮತ್ತು ಲಾಸ್ಟ್ ಟೈಮ್ ಸ್ವಲ್ಪ ದಿನದಲ್ಲಿ ಮಿಸ್ ಹೋಗಿರ್ತದೆ ನಿಮ್ಮದು ಕೆಸೆಟ್ ಪರೀಕ್ಷೆ, one marks, two marks or four marks ಅಂತ. ಸೊ ಪೇಪರ್ ಒನ್ ಜೊತೆಗೆ ನಿಮ್ಮ ಪೇಪರ್ ಟು ಕೂಡ ಓದ್ಕೋರಿ. ಯಾವುದು ಸಿಲೆಬಸ್ ಕೂಡ ಅರ್ಧ ಮಾಡೋಕ್ಕೆ ಹೋಗ್ಬೇಡ್ರಿ. ಸೊ ಅದಕ್ಕೋಸ್ಕರ ಈಗ ಕೆಸೆಟ್ ಪರೀಕ್ಷೆಗೆ ಒತ್ತು ಕೊಡ್ರಿ. ಯಾರೆಲ್ಲ ಕೆಸೆಟ್ ಪರೀಕ್ಷೆಯನ್ನು ಅರ್ಜಿ ಹಾಕಿಲ್ವೋ, ನಾನು ಟಿ ಇ ಟಿ ಪರೀಕ್ಷೆಯನ್ನು ಪಾಸ್ ಆಗಿಲ್ಲ, ಪಾಸ್ ಆಗಕ್ಕೆ ಆಗ್ತಿಲ್ಲ ಅನ್ನೋರು ದಯವಿಟ್ಟು ಇವತ್ತಿನಿಂದ ಕೆ- ಏನು ಟಿ ಇ ಟಿ ಪರೀಕ್ಷೆಗೆ ತಯಾರಿ ಮಾಡ್ಕೊರಿ. ಯಾಕೆಂದರೆ ಒಂದು ಸಲ ನೋಟಿಫಿಕೇಷನ್ ಆದರೆ ನಿಮಗೆ ಮತ್ತೆ ಓದಲಿಕ್ಕೆ ಸಮಯ ಇರೋಂಗಿಲ್ಲ. ಮತ್ತು ಓದಿದ್ದನ್ನೇ ರಿವಿಷನ್ ಮಾಡಬೇಕಾಗತ್ತೆ, ಮತ್ತು ಕೆಲವೊಂದಿಷ್ಟು ಮಾಕ್ ಟೆಸ್ಟ್ಗಳನ್ನು ಬಿಡಿಸ್ಬೇಕಾಗತ್ತೆ. ಸೊ ಇವೆಲ್ಲ ಉದ್ದೇಶನ ಇಟ್ಕೊಂಡು ಇವತ್ತಿನ ವಿಡಿಯೋ ಮಾಡ್ತಾ ಇದ್ದೀನಿ. ದಯವಿಟ್ಟು ನೀವು ಇದನ್ನು ಅರ್ಥ ಮಾಡಿಕೊಂಡು ಓದ್ಕೋರಿ ಅಂತ ಹೇಳ್ತಾ ಎಲ್ಲರಿಗೂ.